ಸುತ್ತಲೂ ಬೆಟ್ಟಗುಡ್ಡಗಳನ್ನು ಹೊಂದಿದ್ದ ಕಾಡಿನಂಚಿನ ಒಂದು ತಂಪಾದ ಶಹರದ ಬೀದಿಯ ಒಂದು ಸಣ್ಣ ಮನೆಯಲ್ಲಿ ಎಪ್ಪತ್ತೈದು ವರ್ಷದ ಮಧುಮತಿಯು ಒಂಟಿಯಾಗಿ ಇರುತ್ತಿದ್ದಳು. ಒಂದು ಸಮಯದಲ್ಲಿ ಅವಳು ಆರೋಗ್ಯಯುತ ಜೀವನ ನಡೆಸಿದ್ದಳು. ಅವಳ ಪತಿ ಮನೋಜರು ಒಬ್ಬ ಸರ್ಕಾರಿ ನೌಕರಾಗಿದ್ದರು. ಆದರೆ ಮಧುಮತಿಯ ಪತಿಯು ತೀರಿಕೊಂಡ ನಂತರ ಪತಿಯ ಪಿಂಚಣಿ ಹಣವೇ ಅವಳಿಗೆ ಜೀವನದ ಆಧಾರವಾಗಿತ್ತು. ಪ್ರತಿ ತಿಂಗಳು ಐದನೇ ತಾರೀಕಿಗೆ ಪಿಂಚಣಿಯ ಹಣ ತನ್ನ ಖಾತೆಗೆ ಬಂದಾಗ ಅವಳು ತಿಂಗಳಿಗೆ ಆಗುವಷ್ಟು ರೇಷನ್ ಖರೀದಿಸುತ್ತಿದ್ದಳು ಮತ್ತು ತನ್ನ ಸಣ್ಣ ಪುಟ್ಟ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಿದ್ದಳು. ಆದರೆ ಅಚಾನಕ್ಕಾಗಿ ಒಂದು ಸಲ ಅವಳಿಗೆ ಪಿಂಚಣಿ ಬರುವುದು ನಿಂತಿತ್ತು. ಬಹುಶಃ ಸ್ವಲ್ಪ ತಡವಾಗಿ ಬರಬಹುದು ಅಂತ ಅವಳು ಮೊದಲ ತಿಂಗಳು ಭಾವಿಸಿದಳು. ಎರಡನೇ ತಿಂಗಳು ಕೂಡ ಅವಳು ಪಿಂಚಣಿಯ ದಾರಿ ನೋಡಿದಳು. ಆದರೆ ಹಣ ಜಮಾ ಆಗಲಿಲ್ಲ. ಯಾವಾಗ ಸತತವಾಗಿ ಮೂರು ತಿಂಗಳಿಂದ ಪಿಂಚಣಿ ಬರಲಿಲ್ಲವೋ ಆಗ ಅವಳ ಚಿಂತೆ ಹೆಚ್ಚಾಯಿತು. ಮನೆಯಲ್ಲಿ ಇದ್ದ ಹಣವೆಲ್ಲ ಖರ್ಚಾಗಿ ಹೋಗಿತ್ತು ಮತ್ತು ಚಳಿಗಾಲ ಆಗಿದ್ದರಿಂದ ಚಳಿಯು ತುಂಬಾ ಹೆಚ್ಚಾಗುತ್ತಿತ್ತು. ತಂಪಾದ ರಾತ್ರಿಯಲ್ಲಿ ಅವಳು ಶಾಂತವಾಗಿ ಮಲಗಲು ಅವಳ ಬಳಿ ಬೆಚ್ಚಗಿನ ಹೊದಿಕೆ ಕೂಡ ಇರಲಿಲ್ಲ. ಒಮ್ಮೆ ಚಳಿ ಹಾಗೂ ಹಸಿವನ್ನು ತಡೆದುಕೊಳ್ಳದೆ ಅವಳು ಬೇಜಾರಾಗಿ ಸನಿಹದಲ್ಲಿರುವ ಒಂದು ಕಿರಾಣಿ ಅಂಗಡಿಯನ್ನ ತಲುಪಿದಳು. ಅಂಗಡಿಯವನಾದ ರಾಜೇಶನು ಮಧುಮತಿಗೆ ಪರಿಚಯಸ್ಥನಾಗಿದ್ದ. ಅವಳು ಎಷ್ಟೋ ವರ್ಷದಿಂದ ಅವನಲ್ಲಿ ರೇಷನ್ ಖರೀದಿಸುತ್ತಿದ್ದಳು. ಮಗನೇ, ಒಂದು ಫೋನ್ ಮಾಡಿಕೊಡುತ್ತೀಯಾ ಅಂತ ಅವಳು ರಾಜೇಶನಿಗೆ ತನ್ನ ನಡುಗುವ ಕೈಯಿಂದ ಒಂದು ಹಳೆಯದಾದ ಡೈರಿಯಿಂದ ಒಂದು ನಂಬರ್ ತೆಗೆದು ತೋರಿಸಿದಳು. ಆಯ್ತಮ್ಮ, ಈಗಲೇ ಹಚ್ಚುತ್ತೇನೆ ಅಂತ ಹೇಳಿ ಅವನು ನಂಬರ್ ಡೈಲ್ ಮಾಡಿದ. ಆ ಕಡೆ ಫೋನಿನ ರಿಂಗ್ ಆಗುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಆ ಕಡೆಯಿಂದ ಯಾರೋ ಫೋನ್ ರಿಸೀವ್ ಮಾಡಿದರು. ಹಲೋ. ಈ ಧ್ವನಿಯು ಅವಳ ಮಗ ಸಂದೇಶನದು ಆಗಿರದೆ ಸೊಸೆ ಸಾವಿತ್ರಿಯದಾಗಿತ್ತು. ಸೊಸೆ, ನಾನು ಅಂತ ಮಧುಮತಿಯು ಮಾತನ್ನು ಶುರು ಮಾಡುವ ಮೊದಲೇ ಸಾವಿತ್ರಿಯು ಸಿಟ್ಟಿನಿಂದ, ನೀವು ಪದೇ ಪದೇ ಫೋನ್ ಮಾಡಿ ನಮ್ಮನ್ನೇಕೆ ಗೋಳು ಹೊಯ್ದುಕೊಳ್ಳುತ್ತೀರಿ? ಫೋನ್ ಮಾಡಿ ನಮ್ಮನ್ನು ಬೇಜಾರು ಮಾಡಬೇಡಿ ಅಂತ ನಿಮಗೆಷ್ಟು ಬಾರಿ ಹೇಳಿದ್ದೇನೆ ಅಂತ ಹೇಳಿದಳು. ಮಧುಮತಿಯ ಮಾತುಗಳು ಬಾಯಿಯಲ್ಲಿಯೇ ಉಳಿದವು. ಅವಳ ಧ್ವನಿಯು ಗಂಟಲಲ್ಲಿಯೇ ಸಿಕ್ಕಿಕೊಂಡಿತು. ಆದರೆ ಸೊಸೆ, ನಾನು ಕೇವಲ ಅಂತ ಮತ್ತೆ ಮಧುಮತಿ ಅನ್ನುವಷ್ಟರಲ್ಲಿ ಸಾವಿತ್ರಿಯು, ನೋಡು, ನಾವು ಮೊದಲೇ ತೊಂದರೆಯಲ್ಲಿ ಇದ್ದೇವೆ. ಪ್ರತಿ ಬಾರಿ ನಿನ್ನ ಮಾತು ಕೇಳುವಷ್ಟು ನಿನ್ನ ಮಗನ ಹತ್ತಿರ ಸಮಯವಿಲ್ಲ. ನಾವು ನಿನ್ನ ಯಾವುದೇ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ಆಗುವುದಿಲ್ಲ ಅಂತ ನಿನಗೆ ನೇರವಾಗಿಯೇ ಹೇಳಿದ್ದೇವೆ. ಇನ್ನು ಮತ್ತೊಮ್ಮೆ ಫೋನ್ ಹಚ್ಚಬೇಡಿ ಅಂತ ಹೇಳಿ ಅವಳು ಫೋನ್ ಕಟ್ ಮಾಡಿದಳು. ಮಧುಮತಿಯು ನಿಧಾನವಾಗಿ ತನ್ನ ನಡುಗುವ ಕೈಯಿಂದ ಫೋನನ್ನ ಇಟ್ಟಳು. ಅವಳ ಕಣ್ಣಿಂದ ಕಣ್ಣೀರು ಧಾರೆಯಾಗಿ ಸುರಿಯುತ್ತಿತ್ತು. ಅವಳು ಸುಮ್ಮನೆ ಅಂಗಡಿಯಿಂದ ಹೊರಬಂದಳು ಮತ್ತು ಭಾರವಾದ ಹೆಜ್ಜೆ ಹಾಕುತ್ತಾ ತನ್ನ ಮನೆಯ ಕಡೆಗೆ ನಡೆಯ ಹತ್ತಿದಳು. ಜೋರಾದ ಚಳಿಗಾಳಿಯ ಅಲೆಗಳು ಅವಳ ದುರ್ಬಲವಾದ ಶರೀರಕ್ಕೆ ತಾಗುತ್ತಿದ್ದವು. ಆದರೆ ಈಗ ಅವಳಿಗೆ ಅಂತಹ ಚಳಿಯ ಯಾವ ಪರಿವೆಯೂ ಇರಲಿಲ್ಲ.
ಹೃದಯವನ್ನು ಭಾರ ಮಾಡಿಕೊಂಡು ಅವಳು ಮನಸ್ಸಿನಲ್ಲಿ, ಈಗ ಈ ಜಗತ್ತಿನಲ್ಲಿ ನನ್ನವರು ಅಂತ ಯಾರೂ ಇಲ್ಲವೇ ಅಂತ ಯೋಚಿಸುತ್ತಿದ್ದಳು. ಅಚಾನಕ್ಕಾಗಿ ಅವಳ ಕಣ್ಣ ಮುಂದೆ ಹಳೆಯ ಘಟನೆಗಳ ಚಿತ್ರಗಳು ಬರಲು ಶುರು ಮಾಡಿದವು. ಯಾವಾಗ ತನ್ನ ಮಗ ಸಂದೇಶನ ಮದುವೆಯ ನಿಶ್ಚಯ ಆಯಿತೋ ಆಗ ಮಧುಮತಿಯು ತುಂಬಾ ಖುಷಿಯಾಗಿದ್ದಳು. ಅವಳು ತನ್ನ ಮಗನಿಗಾಗಿ ಅನೇಕ ಕನಸುಗಳನ್ನ ಕಟ್ಟಿಕೊಂಡಿದ್ದಳು. ಸೊಸೆ ಬಂದರೆ ಮನೆಯಲ್ಲಿ ಮತ್ತಷ್ಟು ಸಂಭ್ರಮ ಇರುತ್ತದೆ ಅಂತ ಅವಳು ಅಂದುಕೊಂಡಿದ್ದಳು. ಆದರೆ ಆಗಿದ್ದೇ ಬೇರೆ. ಮದುವೆಯಾದ ಸ್ವಲ್ಪವೇ ದಿನಗಳಲ್ಲಿ ಸೊಸೆ ಸಾವಿತ್ರಿಯು ಮನೆಯ ವಾತಾವರಣವನ್ನೇ ಬದಲಿಸಲು ನಿಂತಳು. ಹೊಸತರಲ್ಲಿ ಅವಳು ಎಷ್ಟು ಸವಿಯಾಗಿ ಮಾತನಾಡುತ್ತಿದ್ದಳೋ, ಆದರೆ ನಿಧಾನಕ್ಕೆ ಅವಳ ಬಿಗುವು ಬಿನ್ನಾಣ ಹೆಚ್ಚಾಗತೊಡಗಿತು. ಮಧುಮತಿಯು ಯಾವಾಗಲೋ ಒಮ್ಮೆ ಏನಾದರೂ ಹೇಳಿದರೆ ಸಾವಿತ್ರಿಯು ತನ್ನ ತೀಕ್ಷ್ಣ ಸ್ವರದಲ್ಲಿ ಉತ್ತರಿಸುತ್ತಾ, ಅತ್ತೆ, ನೀವಿನ್ನು ಎಲ್ಲ ವಿಷಯದಲ್ಲೂ ಮೂಗು ತುರಿಸುವುದನ್ನ ನಿಲ್ಲಿಸಿ. ಈಗ ಇದು ನನ್ನ ಮನೆಯೂ ಆಗಿದೆ. ನಾನು ನನ್ನ ಇಷ್ಟದ ಪ್ರಕಾರ ನಡೆಸಿಕೊಂಡು ಹೋಗುತ್ತೇನೆ ಅಂತ ಹೇಳುತ್ತಿದ್ದಳು. ಹೊಸದಾಗಿ ಸೊಸೆಯಾಗಿ ಬಂದಿರುವುದರಿಂದ ಅವಳಿಗೆ ತಿಳುವಳಿಕೆ ಇಲ್ಲ, ಮುಂದೆ ಎಲ್ಲವೂ ಸರಿಯಾಗುತ್ತದೆ ಅಂತ ಮಧುಮತಿಯು ಅಂದುಕೊಂಡಿದ್ದಳು. ಆದರೆ ಕೆಲವೇ ತಿಂಗಳಲ್ಲಿ ತನ್ನ ಮಗ ಸಂದೇಶನೂ ಕೂಡ ಈಗ ಮೊದಲಿನ ಹಾಗೆ ಇಲ್ಲದಿರುವುದನ್ನ ಮಧುಮತಿಯು ಗಮನಿಸಿದಳು. ಈಗ ಅವನು ತಾಯಿಯ ಮಾತನ್ನು ಕೇಳುವ ಬದಲು ಎಲ್ಲ ವಿಷಯಕ್ಕೂ ಪತ್ನಿಗೆ ಬೆಂಬಲ ಕೊಡಲು ನಿಂತಿದ್ದ. ಹೀಗೆ ಒಮ್ಮೆ ಮನೆಯಲ್ಲಿ ಕಲಹ ಶುರುವಾದಾಗ ಮಧುಮತಿಯು ಸಂದೇಶನಿಗೆ, ಮಗನೇ, ನೀನು ಇದೇ ಮನೆಯಲ್ಲಿ ಇದ್ದುಕೊಂಡು ನಿನ್ನ ತಾಯಿಯನ್ನು ಕಾಳಜಿಯಿಂದ ನೋಡಿಕೊಂಡು ಹೋಗಬಹುದು. ನಿನ್ನ ನೌಕರಿಯು ಈ ಶಹರಕ್ಕೆ ಹತ್ತಿರದಲ್ಲಿಯೇ ಇದೆ ಅಂತ ಹೇಳಿದಳು. ಅದಕ್ಕೆ ಸಾವಿತ್ರಿಯು ತಕ್ಷಣವೇ ಉತ್ತರಿಸುತ್ತಾ, ಸಂದೇಶ್, ನಾವಿಲ್ಲಿ ಇರುವುದು ಬೇಡ. ನನ್ನ ತಂದೆ ತಾಯಿ ಇರುವ ನಗರದಲ್ಲಿ ಇರೋಣ. ಅಲ್ಲಿ ಒಳ್ಳೆಯ ವಾತಾವರಣವಿದೆ. ಅಷ್ಟಕ್ಕೂ ತಾಯಿಯನ್ನು ಬಿಟ್ಟು ಇರಲಿಕ್ಕೆ ತೊಂದರೆ ಅನ್ನಲು ನೀವೇನು ಸಣ್ಣ ಮಗುವಾಗಿಲ್ಲ. ಪತ್ನಿಯ ಮಾತು ಕೇಳಿ ಸಂದೇಶನು, ಅಮ್ಮ, ನಾನು ಕೂಡ ಸಾವಿತ್ರಿಯ ನಗರಕ್ಕೆ ಹೋಗುವುದನ್ನ ಯೋಚಿಸುತ್ತಿದ್ದೇನೆ. ಅಲ್ಲಿ ನನ್ನ ನೌಕರಿಯಲ್ಲಿ ಒಳ್ಳೆಯ ಅವಕಾಶಗಳಿವೆ ಮತ್ತು ವಾಸಿಸಲಿಕ್ಕೆ ಒಳ್ಳೆಯ ಅನುಕೂಲತೆಗಳೂ ಇವೆ ಅಂತ ಹೇಳಿದ. ಮಧುಮತಿಯ ಹೃದಯ ಒಡೆದು ಹೋಯಿತು. ಯಾವ ಮಗನಿಗೆ ಅವಳು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ತಿನ್ನಿಸಿ ಬೆಳೆಸಿದ್ದಳೋ ಮತ್ತು ಯಾವ ಮಗನ ಎಲ್ಲ ಬೇಕು ಬೇಡಗಳನ್ನ ಪೂರೈಸಿದ್ದಳೋ, ಇಂದು ಅದೇ ಮಗ ಅವಳನ್ನ ಬಿಟ್ಟು ಹೋಗುವ ಮಾತನಾಡುತ್ತಿದ್ದ. ಸ್ವಲ್ಪವೇ ದಿನಗಳಲ್ಲಿ ಸಂದೇಶ್ ಹಾಗೂ ಸಾವಿತ್ರಿ ಸಾವಿತ್ರಿಯ ತವರು ಮನೆ ಇರುವ ನಗರಕ್ಕೆ ಶಿಫ್ಟ್ ಆದರು. ಹಾಗೆ ಹೋಗುವ ಸಮಯದಲ್ಲಿ ಸಂದೇಶನು ತಾಯಿಗೆ ಯಾವುದೇ ಭಾವುಕದ ಮಾತುಗಳನ್ನು ಹೇಳಲಿಲ್ಲ ಮತ್ತು ತಾಯಿಯನ್ನು ತನ್ನೊಂದಿಗೆ ಬರುವಂತೆಯೂ ಕರೆಯಲಿಲ್ಲ. ಕೇವಲ ಒಂದು ಔಪಚಾರಿಕ ವಿದಾಯದೊಂದಿಗೆ ಅವರು ಹೊರಟು ಹೋದರು. ಮೊದಲ ಬಾರಿಗೆ ಮಧುಮತಿಗೆ ತಾನೀಗ ನಿಜವಾಗಿ ಒಂಟಿಯಾಗಿದ್ದೇನೆ ಅನ್ನುವ ಭಾವನೆ ಮೂಡಿತು. ಆಗಿನಿಂದ ಇಂದಿನವರೆಗೂ ಅವಳು ತನ್ನ ಜೀವನವನ್ನು ಒಂಟಿಯಾಗಿಯೇ ಕಳೆದಿದ್ದಳು.
ಆದರೆ ಅವಳ ಮನಸ್ಸಿನಲ್ಲಿ ಒಂದು ಭರವಸೆ ಇತ್ತು, ಒಂದಿಲ್ಲ ಒಂದು ದಿನ ತನ್ನ ಮಗ ಸುಧಾರಿಸುತ್ತಾನೆ ಮತ್ತು ಒಮ್ಮಿಲ್ಲ ಒಮ್ಮೆ ಅವನ ಮಮತೆ ಜಾಗೃತವಾಗುತ್ತದೆ ಅಂತ. ಆದರೆ ಇಂದು ಯಾವಾಗ ಸೊಸೆ ಸಾವಿತ್ರಿಯ ತೀಕ್ಷ್ಣ ಮಾತುಗಳು ಅವಳ ಕಿವಿಗೆ ಬಿದ್ದವೋ ಆಗಿನಿಂದ ಅವಳ ಕೊನೆಯ ಭರವಸೆಯೂ ಮುರಿದು ಹೋಯಿತು. ಅವಳು ಭಾರವಾದ ಹೆಜ್ಜೆಗಳಿಂದ ತನ್ನ ಮನೆ ತಲುಪಿ ಬಾಗಿಲು ಮುಚ್ಚಿಕೊಂಡು ಹಾಸಿಗೆಯ ಮೇಲೆ ಕುಳಿತಳು. ಹೊರಗೆ ಚಳಿಯೂ ಹೆಚ್ಚಾಗುತ್ತಿತ್ತು. ಆದರೆ ಮಧುಮತಿಯ ಮನಸ್ಸಿನ ಒಳಗಿನ ಚಳಿಯು ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚಾಗಿತ್ತು. ಅವಳು ತನ್ನ ಸಣ್ಣದಾದ ರೂಮಿಗೆ ಹೋಗಿ ಸುಮ್ಮನೆ ಕುಳಿತಳು. ಹೊರಗೆ ಬೀಸುತ್ತಿದ್ದ ಚಳಿಗಾಳಿಯ ಅಲೆಗಳು ಕಿಟಕಿಯಿಂದ ಒಳಗೆ ಬರುತ್ತಿದ್ದವು. ಆದರೆ ಅವಳು ಕಿಟಕಿಯನ್ನ ಮುಚ್ಚುವ ಪ್ರಯತ್ನವನ್ನೂ ಮಾಡಲಿಲ್ಲ. ಅವಳ ಮನಸ್ಸು ಬೇರೆ ಯಾವುದೋ ಜಗತ್ತಿಗೆ ಹೋಗಿತ್ತು. ಅದು ಎಂತಹ ಜಗತ್ತು ಅಂದರೆ ಅಲ್ಲಿ ಅವಳು ಒಂಟಿಯಾಗಿರದೆ ಅವಳ ಮಗ ಸಂದೇಶನೂ ಕೂಡ ಅವಳೊಂದಿಗೆ ಇದ್ದ ಮತ್ತು ಅವನು ಅವಳ ಬಗ್ಗೆನೇ ಚಿಂತೆ ಮಾಡುತ್ತಿದ್ದ. ಆದರೆ ಇದು ಮಧುಮತಿಯ ಕಲ್ಪನೆ ಅಷ್ಟೇ ಆಗಿತ್ತು. ನಿಜ ಹೇಳಬೇಕು ಅಂದರೆ ಅವಳ ಪರಿಸ್ಥಿತಿ ತುಂಬಾ ಕಠೋರವಾಗಿತ್ತು. ಅವಳ ಹೊಟ್ಟೆಯಲ್ಲಿ ಹೇಳಿಕೊಳ್ಳಲಾಗದ ಸಂಕಟ ಆಗುತ್ತಿತ್ತು. ಬಹುಶಃ ಹೊಟ್ಟೆ ಹಸಿವಿನ ಕಾರಣದಿಂದ. ಮೂರು ದಿನದಿಂದ ಅವಳು ಸರಿಯಾಗಿ ಊಟವನ್ನೂ ಮಾಡಿರಲಿಲ್ಲ. ಅವಳ ಹತ್ತಿರ ಹಣವಿರಲಿಲ್ಲ ಮತ್ತು ಬೇರೆಯವರ ಹತ್ತಿರ ಸಾಲ ಕೇಳಲು ಅವಳ ಮನಸ್ಸು ಒಪ್ಪುತ್ತಿರಲಿಲ್ಲ. ಮೊದಲು ಉಳಿದಿದ್ದ ಸ್ವಲ್ಪ ದುಡ್ಡು ಗಿಡ್ಡು ಏನಾದರೂ ಸಿಗಬಹುದು ಅನ್ನುವ ಭರವಸೆಯಿಂದ ಅವಳು ತನ್ನ ಕಪಾಟನ್ನು ತೆರೆದಳು. ಅದರಲ್ಲಿ ಸ್ವಲ್ಪ ಹಳೆಯ ಬಟ್ಟೆಗಳು ಇದ್ದವು ಮತ್ತು ಒಂದು ಮೂಲೆಯಲ್ಲಿ ಅವಳ ಹಳೆಯ ಪರ್ಸ್ ಬಿದ್ದಿತ್ತು. ಅವಳು ತನ್ನ ನಡುಗುವ ಕೈಯಿಂದ ಅದನ್ನ ತೆರೆದು ನೋಡಿದಾಗ ಅದರಲ್ಲಿ ಕೇವಲ ಐದು ರೂಪಾಯಿಯ ಗಟ್ಟಿ ಸಿಕ್ಕಿತು. ಅದೇ ಏರಿಯಾದ ಒಂದು ದೇವಸ್ಥಾನದಲ್ಲಿ ಸಂಜೆ ಅನ್ನಪ್ರಸಾದ ಇರುತ್ತದೆ ಅಂತ ಮಧುಮತಿಯ ನೆನಪಿಗೆ ಬಂದಿತ್ತು. ಅಲ್ಲಿ ಹೋದರೆ ತನ್ನ ಹೊಟ್ಟೆಗೆ ಸ್ವಲ್ಪ ಏನಾದರೂ ಸಿಗಬಹುದು ಅಂತ ಅವಳು ಯೋಚಿಸಿದಳು. ನಿಧಾನವಾಗಿ ತನ್ನ ನಡುಗುವ ಕಾಲುಗಳಿಂದ ಹೆಜ್ಜೆ ಹಾಕುತ್ತಾ ಅವಳು ದೇವಸ್ಥಾನದ ಕಡೆಗೆ ಹೊರಟಳು. ರಸ್ತೆಯಲ್ಲಿ ಎಷ್ಟೋ ಜನರು ಎದುರಿಗೆ ಬಂದರು. ಯಾರೂ ಅವಳ ಬಗ್ಗೆ ಗಮನ ಕೊಡಲಿಲ್ಲ. ದೇವಸ್ಥಾನ ತಲುಪಿ ನೋಡಿದಾಗ ಪ್ರಸಾದವೆಲ್ಲ ಮುಗಿದು ಹೋಗಿತ್ತು. ತನಗೆ ಸಹಾಯ ಮಾಡುವವರು ಯಾರಾದರೂ ಪರಿಚಯದವರು ಸಿಗುತ್ತಾರೇನೋ ಅಂತ ಅವಳು ಸ್ವಲ್ಪ ಹೊತ್ತು ಸುಮ್ಮನೆ ಅಲ್ಲಿಯೇ ನಿಂತಳು. ಅಷ್ಟರಲ್ಲಿ ಒಬ್ಬ ಯುವಕ ದೇವಸ್ಥಾನದ ಎದುರು ಕುಳಿತು ತನ್ನ ಶೂ ಅನ್ನು ಹಾಕಿಕೊಳ್ಳುತ್ತಿದ್ದ. ಅವನು ವಯಸ್ಸಾದ ಮಧುಮತಿಯನ್ನ ನೋಡಿ ಅವಳ ಹತ್ತಿರ ಬಂದು, ಅಮ್ಮ, ನಿಮಗೇನಾದರೂ ಬೇಕಿತ್ತಾ ಅಂತ ಅವನು ಸ್ವಲ್ಪ ಚಿಂತೆಯಿಂದ ಕೇಳಿದಾಗ ಮಧುಮತಿಯು ಸ್ವಲ್ಪ ಹಿಂಚಾಳಿಸುತ್ತಾ, ಮಗನೇ, ನನಗೆ ತುಂಬಾ ಹಸಿವಾಗಿದೆ, ಇಲ್ಲೇನಾದರೂ ಸ್ವಲ್ಪ ನನಗೆ ತಿನ್ನಲು ಸಿಗುತ್ತದೆಯಾ ಅಂತ ಕೇಳಿದಳು. ಆ ಯುವಕನು ಹಿಂದೆ ಮುಂದೆ ಯೋಚಿಸದೆ ತನ್ನ ಕೈಚೀಲದಿಂದ ಎರಡು ಹಣ್ಣು ಮತ್ತು ಬ್ರೆಡ್ ಪ್ಯಾಕೆಟನ್ನು ತೆಗೆದು ಮಧುಮತಿಯ ಕೈಗೆ ಕೊಡುತ್ತಾ, ಅಮ್ಮ, ಇದನ್ನು ಇಟ್ಟುಕೊಳ್ಳಿ, ಮತ್ತೇನಾದರೂ ಬೇಕಿದ್ದರೆ ಮುಚ್ಚುಮರೆ ಇಲ್ಲದೆ ಕೇಳಿ ಅಂತ ಕೇಳಿದ. ಮಧುಮತಿಯ ಕಣ್ಣಲ್ಲಿ ಕಣ್ಣೀರು ಬರಲು ಶುರುವಾಯಿತು. ಅವಳು ತನ್ನ ನಡುಗುವ ಕೈಗಳಿಂದ ಆ ದಿನಿಸುಗಳನ್ನು ತೆಗೆದುಕೊಂಡು ಆ ಯುವಕನಿಗೆ ಆಶೀರ್ವಾದ ಮಾಡಿದಳು. ಆ ಯುವಕ ಹೊರಟು ಹೋದ. ನಂತರ ಮಧುಮತಿಯು ಅಲ್ಲಿಯೇ ಕುಳಿತು ಯೋಚಿಸುತ್ತಾ, ಒಂದೊಮ್ಮೆ ಆ ಕಾಲವೂ ಇತ್ತು, ಆಗ ನನ್ನ ಮಗ ಸಂದೇಶನು ನನ್ನ ಸಣ್ಣ ಪುಟ್ಟ ಅವಶ್ಯಕತೆಗಳನ್ನು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಆದರೆ ಇಂದು ಇಂದು ಒಬ್ಬ ಗೊತ್ತೇ ಇಲ್ಲದ ಯುವಕ ನನಗಾಗಿ ತಿನಿಸನ್ನ ಕೊಟ್ಟು ಹೋದ. ಬಹುಶಃ ನಮ್ಮವರಿಗಿಂತ ಪರರೇ ನಿಜವಾಗಿ ಆಸರೆಗೆ ಬರುತ್ತಾರೆ ಅಂತ ಅಂದುಕೊಂಡಳು. ಇನ್ನು ಹಾಗೆಯೇ ಕುಳಿತು ದಿನಗಳನ್ನ ಕಳೆಯಲು ಆಗುವುದಿಲ್ಲ ಮತ್ತು ನನಗಾಗಿ ತಾನೇ ಏನಾದರೂ ಖುದ್ದಾಗಿ ಮಾಡಿಕೊಳ್ಳಲೇಬೇಕು ಅಂತ ಮಧುಮತಿಗೆ ಈಗ ತಿಳಿಯುತ್ತಿತ್ತು. ಸ್ನೇಹಿತರೆ, ಮಧುಮತಿಯ ಮಗ ಸಂದೇಶನು ಮುಂದೆ ಅವಳ ಹತ್ತಿರ ಬರುವನೇ? ಅವಳ ಪಿಂಚಣಿ ಮತ್ತೆ ಬರಲು ಶುರುವಾಗುವುದೇ? ಮಾರನೇ ದಿನ ಬೆಳಗ್ಗೆ ಮಧುಮತಿಯು ಹಾಗೋ ಹೀಗೋ ಮಾಡಿ ಹಾಸಿಗೆಯಿಂದ ಎದ್ದಳು. ರಾತ್ರಿ ಹೇಗೋ ಕಷ್ಟದಿಂದ ಕಳೆದಿತ್ತು. ಹಸಿವು, ಚಳಿ ಮತ್ತು ಒಂಟಿತನ ಅನ್ನುವುದು ಅವಳ ಜೀವನವನ್ನು ಜರ್ಜರಿತ ಮಾಡಿದ್ದವು. ಆದರೆ ಇಂದು ಅವಳು ಯಾವುದೇ ಪರಿಸ್ಥಿತಿಯಲ್ಲಿ ಬ್ಯಾಂಕಿಗೆ ಹೋಗಲೇಬೇಕಿತ್ತು. ಏಕೆಂದರೆ ಪಿಂಚಣಿಯ ಹಣಕ್ಕಾಗಿ ಕಾಯುವ ತಾಳ್ಮೆ ಅವಳಲ್ಲಿ ಇರಲಿಲ್ಲ. ಅದಕ್ಕಾಗಿ ಅವಳು ಬ್ಯಾಂಕಿಗೆ ಹೋಗಿ ವಿಚಾರಿಸಲೇಬೇಕಾಗಿತ್ತು. ಅವಳು ಒಂದು ಶಾಲನ್ನ ಹೊದ್ದುಕೊಂಡು ಚಪ್ಪಲಿ ಹಾಕಿಕೊಂಡು ತನ್ನ ನಡುಗುವ ಕೈಗಳಿಂದ ಬಾಗಿಲು ತೆರೆದು ಹೊರಬಂದಳು. ರಸ್ತೆ ಏನೋ ದೀರ್ಘವಾಗಿರಲಿಲ್ಲ, ಆದರೆ ಅವಳಿಗೆ ಒಂದೊಂದು ಹೆಜ್ಜೆಯು ಭಾರವಾಗಿತ್ತು. ಹೇಗೋ ಮಾಡಿ ನಿಧಾನವಾಗಿ ನಡೆದು ನಡೆದು ಅವಳು ಬ್ಯಾಂಕ್ ತಲುಪಿದಳು. ಬ್ಯಾಂಕಿನ ಗೇಟ್ ತಲುಪುತ್ತಲೇ ಅವಳ ಮನಸ್ಸಿಗೆ ದುಃಖವಾಯಿತು. ಏಕೆಂದರೆ ಬ್ಯಾಂಕಿನ ಒಳಗೆ ದೊಡ್ಡ ಜನಜಂಗುಳಿಯಿಂದಲೇ ತುಂಬಿತ್ತು. ಜನರ ದೊಡ್ಡದಾದ ಲೈನು ತಮ್ಮ ಸರದಿಗಾಗಿ ನಿಂತುಕೊಂಡಿತ್ತು. ಎಲ್ಲರೂ ತಮ್ಮ ಕೆಲಸದ ಸರದಿಗಾಗಿ ಕಾಯ್ದು ನಿಂತಿದ್ದರು. ನಾ ಮುಂದು ತಾ ಮುಂದು ಅಂತ ಒಬ್ಬರಿಗೊಬ್ಬರು ಜಗಳ ಮಾಡುತ್ತಿದ್ದರು. ಮತ್ತೆ ಕೆಲವರು ಹಿಂದಿನಿಂದ ಜೋರಾಗಿ ಕೂಗಾಡುತ್ತಿದ್ದರು. ಅಂತಹ ಜನಸಂದಣಿಯನ್ನ ನೋಡಿದ ಮಧುಮತಿಯು ಗಾಬರಿಯಾಗಿ ತನ್ನ ಮನದಲ್ಲಿ, ನಾನು ನನ್ನ ಸರದಿ ಬರುವವರೆಗೂ ನಿಂತುಕೊಳ್ಳಲು ಆಗುತ್ತದೆಯೇ? ಯಾರಾದರೂ ನನ್ನ ಸಹಾಯಕ್ಕೆ ಬರುವರೇ ಅಂತ ಅಂದುಕೊಂಡಳು. ಗಂಟೆಗಟ್ಟಲೆ ಪಾಳೆಯದಲ್ಲಿ ನಿಲ್ಲಲು ಅವಳ ಅಸ್ವಸ್ಥ ಕಾಲುಗಳಲ್ಲಿ ಶಕ್ತಿ ಇರಲಿಲ್ಲ. ಅವಳು ಒಂದು ಬದಿಗೆ ಕೌಂಟರ್ನಲ್ಲಿ ಕುಳಿತಿದ್ದ ಒಬ್ಬ ಬ್ಯಾಂಕ್ ಉದ್ಯೋಗಿಯನ್ನ ನೋಡಿದಳು. ತನ್ನಲ್ಲಿ ಹೇಗೋ ಶಕ್ತಿ ತಂದುಕೊಂಡು ನಿಧಾನವಾಗಿ ಅವನ ಬಳಿ ಹೋದಳು ಮತ್ತು ನಡುಗುವ ಸ್ವರದಲ್ಲಿ, ಮಗನೇ, ನನ್ನ ಹೆಸರು ಮಧುಮತಿ. ಕಳೆದ ಮೂರು ತಿಂಗಳಿಂದ ನನ್ನ ಪಿಂಚಣಿ ಬಂದಿಲ್ಲ. ಏನಾಗಿದೆ ಅಂತ ಸ್ವಲ್ಪ ನಿನಗೆ ನೋಡಲು ಆಗುತ್ತದೆಯೇ ಅಂತ ಕೇಳಿದಳು. ಅವನೊಮ್ಮೆ ತಲೆ ಎತ್ತಿ ನೋಡಿ ಹೆಚ್ಚು ಗಮನ ಕೊಡದೆ ಮತ್ತೆ ತನ್ನ ಕೆಲಸ ಮಾಡುತ್ತಾ, ಅಮ್ಮ, ಲೈನ್ನಲ್ಲಿ ನಿಂತುಕೊಳ್ಳಿ, ಮೊದಲು ಬಂದವರು ಬಹಳಷ್ಟು ಜನ ಇದ್ದಾರೆ ಅಂತ ಹೇಳಿದಾಗ ಮಧುಮತಿಯು, ಮಗನೇ, ನಾನು ಬಹಳಷ್ಟು ಅಸ್ವಸ್ಥಳಾಗಿದ್ದೇನೆ, ಹೆಚ್ಚು ಹೊತ್ತು ನಿಲ್ಲಲು ಆಗುವುದಿಲ್ಲ ಅಂತ ವಿನಂತಿಸಿಕೊಂಡಳು. ಅಮ್ಮ, ಎಲ್ಲರಿಗೂ ಅವಸರವಿದೆ, ಮಧ್ಯ ಬಂದವರನ್ನು ಹಾಗೆ ವಿಚಾರಿಸಲು ಆಗುವುದಿಲ್ಲ, ನಿಮ್ಮ ಸರದಿ ಬಂದಾಗ ವಿಚಾರಿಸುತ್ತೇವೆ, ಹೋಗಿ ಹೋಗಿ ಸರದಿಯಲ್ಲಿ ನಿಲ್ಲಿ ಅಂತ ತಾತ್ಸರದಿಂದ ಹೇಳಿದ. ಮಧುಮತಿಯ ಮನಸ್ಸಿಗೆ ಬೇಜಾರಾಯಿತು. ಜನಜಂಗುಳಿಯಲ್ಲಿ ತನಗಾಗಿ ಜಾಗ ಮಾಡಿಕೊಳ್ಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ಹತಾಶೆಗೊಂಡು ಒಂದು ಮೂಲೆಯಲ್ಲಿನ ಬೆಂಚ್ ಮೇಲೆ ಕುಳಿತುಕೊಂಡಳು. ಅವಳ ಕಣ್ಣಲ್ಲಿ ಕಣ್ಣೀರಿತ್ತು. ಆದರೆ ಅವಳ ಕಣ್ಣೀರನ್ನ ನೋಡುವವರು ಯಾರೂ ಇರಲಿಲ್ಲ. ನಾನಿನ್ನು ನನ್ನ ಪಿಂಚಣಿಗಾಗಿಯೂ ಇಷ್ಟು ತೊಂದರೆ ಅನುಭವಿಸಬೇಕಾ?
ಅಂತ ಅವಳಲ್ಲಿ ಪ್ರಶ್ನೆ ಮೂಡಿತು. ಅಷ್ಟರಲ್ಲಿ ಒಂದು ಧ್ವನಿಯು ಅವಳಿಗೆ ಕೇಳಿಸಿತು. ಅಮ್ಮ, ನೀವಿಲ್ಲಿ ಏಕೆ ಕುಳಿತಿದ್ದೀರಿ? ಮಧುಮತಿಯು ತಲೆ ಎತ್ತಿ ನೋಡಿದಾಗ ಅವನು ಅದೇ ಯುವಕನಾಗಿದ್ದ. ನಿನ್ನೆ ದಿನ ದೇವಸ್ಥಾನದ ಮುಂದೆ ತನಗೆ ತಿನಿಸನ್ನ ಕೊಟ್ಟಿದ್ದ ಯುವಕ. ಮಗನೇ, ನನಗೆ ಪಿಂಚಣಿ ಬರುವುದು ನಿಂತು ಹೋಗಿದೆ, ನನ್ನನ್ನ ಯಾರೂ ವಿಚಾರಿಸುವವರು ಇಲ್ಲ ಅಂತ ಮಧುಮತಿಯು ಮೆಲುಧ್ವನಿಯಲ್ಲಿ ಹೇಳಿದಳು. ಆ ಯುವಕನು ಅವಳ ಗೋಳನ್ನು ತಿಳಿದುಕೊಂಡು ತಡ ಮಾಡದೆ ಬ್ಯಾಂಕ್ ಅಧಿಕಾರಿಯ ಹತ್ತಿರ ಹೋದ. ಅಧಿಕಾರಿಯೊಂದಿಗೆ ಸ್ವಲ್ಪ ವಾಗ್ವಾದದ ನಂತರ ಸುಮಾರು ಒಂದು ಗಂಟೆಯ ನಂತರ ಮಧುಮತಿಯ ಸರದಿ ಬಂದಿತು. ಬ್ಯಾಂಕ್ ಅಧಿಕಾರಿಯು ಕಂಪ್ಯೂಟರ್ನಲ್ಲಿ ಅವಳ ಕಡತ ಚೆಕ್ ಮಾಡಿದ. ಅಮ್ಮ, ನಿಮಗೆ ಪಿಂಚಣಿ ಬರುವುದು ಏಕೆ ನಿಂತಿದೆ ಅಂದರೆ ನೀವು ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿಲ್ಲ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ, ಅದಕ್ಕಾಗಿ ನಿಮ್ಮ ಪಿಂಚಣಿಯನ್ನು ನಿಲ್ಲಿಸಲಾಗಿದೆ. ಈ ದಾಖಲೆಯನ್ನು ಸಲ್ಲಿಸದ ಹೊರತು ನಿಮ್ಮ ಪಿಂಚಣಿ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದರು. ನನಗೆ ಇದನ್ನು ಯಾರೂ ಹೇಳಿಲ್ಲ ಮಗನೇ, ಅನಕ್ಷರಸ್ಥೆ ಆಗಿದ್ದೇನೆ, ಇದನ್ನೆಲ್ಲ ನಾನು ಹೇಗೆ ಮಾಡಬೇಕು ಅಂತ ಮಧುಮತಿಯು ತನ್ನ ಅಸಹಾಯಕತೆಯನ್ನ ಸುಭಾಷನಿಗೆ ಹೇಳಿದಳು. ಸುಭಾಸನು ಆ ಅಧಿಕಾರಿಗೆ, ಸರ್, ನಾವೀಗ ಏನು ಮಾಡಬೇಕು ಅಂತ ಕೇಳಿದಾಗ ಅವರು, ಈ ಅಮ್ಮನ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಮತ್ತು ಇವರ ಪತಿಯ ಮರಣ ಉತ್ತಾರದ ದಾಖಲೆ ತೆಗೆದುಕೊಂಡು ಪಿಂಚಣಿ ಕಾರ್ಯಾಲಯದಲ್ಲಿ ಕೊಟ್ಟು ಬನ್ನಿರಿ ಅಂತ ಹೇಳಿದರು. ಬ್ಯಾಂಕಿನಿಂದ ಹೊರಗೆ ಬಂದು ಮಧುಮತಿಯು ಗಾಬರಿಯಿಂದ, ಮಗನೇ, ಅಲ್ಲಿ ಹೋಗಿ ನಾನೇನು ಮಾಡಬೇಕು ಅಂತ ತಿಳಿಯುವುದಿಲ್ಲ, ಅದು ಎಲ್ಲಿದೆ ಅಂತ ಕೂಡ ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೇಗೆ ಹೋಗಬೇಕು ಅಂತ ಕೇಳಿದಳು. ಆಗ ಆ ಯುವಕ ಸ್ವಲ್ಪ ಮುಗುಳ್ನಗುತ್ತಾ, ಅಮ್ಮ, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನನ್ನು ಕರೆದುಕೊಂಡು ಹೋಗಿ ನಿನ್ನೆಲ್ಲ ಕೆಲಸಗಳನ್ನ ಮಾಡಿಕೊಡುತ್ತೇನೆ, ಅಷ್ಟಕ್ಕೂ ನನ್ನ ಹೆಸರು ಸುಭಾಷ್ ಅಂತ ಧೈರ್ಯ ಹೇಳಿದ. ಸುಭಾಸನು ಸಮಯ ನೋಡಿದಾಗ ಮಧ್ಯಾಹ್ನ ಎರಡು ಗಂಟೆಯಾಗಿತ್ತು. ಆಗ ಅವನು, ಅಮ್ಮ, ನನಗೀಗ ಕೆಲಸವಿದೆ, ನಾಳೆ ಬೆಳಗ್ಗೆ ನಿಮ್ಮ ಮನೆಗೆ ಬರುತ್ತೇನೆ, ನಿಮ್ಮ ಎಲ್ಲ ದಾಖಲೆಗಳನ್ನ ತೆಗೆದು ಇಟ್ಟಿರು, ನಿನ್ನನ್ನು ಕರೆದುಕೊಂಡು ನಿನ್ನ ಎಲ್ಲ ಕೆಲಸಗಳನ್ನ ಮುಗಿಸಿಕೊಡುತ್ತೇನೆ ಅಂತ ಸುಭಾಸನು ಭರವಸೆ ಕೊಟ್ಟು ತನ್ನ ಬೈಕಿನಲ್ಲಿ ಮಧುಮತಿಯನ್ನ ಅವಳ ಮನೆಗೆ ಬಿಡಲು ಬಂದ. ಅವಳು ಬೈಕಿನಿಂದ ಇಳಿದು ಒಂದು ನೆಮ್ಮದಿಯ ಉಸಿರನ್ನ ಎಳೆದುಕೊಂಡಳು ಮತ್ತು ಸುಭಾಸನ ಕೈಯನ್ನ ಹಿಡಿದುಕೊಂಡು, ಮಗನೇ, ಇಂದು ನೀನಿಲ್ಲದಿದ್ದರೆ ಇದೆಲ್ಲ ನನಗೆ ಹೇಗೆ ತಿಳಿಯುತ್ತಿತ್ತು, ದೇವರು ನಿನಗೆ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿದಳು. ಸುಭಾಸನು ಮೆಲ್ಲನೆ ನಗುತ್ತಾ, ಅಮ್ಮ, ಇನ್ನು ಮುಂದೆ ನಿನಗೆ ಯಾವ ತೊಂದರೆಯೂ ಆಗದಂತೆ ನೋಡಿಕೊಳ್ಳುತ್ತೇನೆ, ಚಿಂತೆ ಬಿಟ್ಟು ನೀನಿನ್ನು ಆರಾಮವಾಗಿ ಇರು ಅಂತ ಹೇಳಿ ಅವನು ತನ್ನ ಕೆಲಸಕ್ಕೆ ಹೊರಟು ಹೋದ. ಮಧುಮತಿಯು ಮೊದಲ ಬಾರಿಗೆ ತಾನು ಒಂಟಿಯಲ್ಲ ಅನ್ನುವ ಭಾವನೆ ಅನುಭವಿಸಿದಳು. ತನ್ನ ಮಗ ತನ್ನನ್ನ ಕೈ ಬಿಟ್ಟಿದ್ದರೂ ಆ ದೇವರು ತನ್ನ ಬಗ್ಗೆ ಇಷ್ಟು ಚಿಂತೆ ಮಾಡುವ ಸುಭಾಸನನ್ನು ಅವಳೊಂದಿಗೆ ಕೂಡಿಸಿದ್ದ. ಆ ರಾತ್ರಿಯೆಲ್ಲ ಅವಳು ದೇವರು ತನಗೆ ಸಹಾಯ ಮಾಡಲು ಸುಭಾಸನನ್ನು ಹೇಗೆ ಕಳುಹಿಸಿದ ಅನ್ನುವ ಯೋಚನೆಯನ್ನೇ ಮಾಡುತ್ತಿದ್ದಳು. ಮಾರನೆಯ ದಿನ ಅವಳು ಬೇಗನೆ ಎದ್ದು ತಯಾರಾದಳು ಮತ್ತು ತನ್ನ ಹಳೆಯ ಬಾಕ್ಸ್ನಲ್ಲಿ ಇದ್ದ ಕೆಲವು ದಾಖಲೆಗಳನ್ನ ಹೊರತೆಗೆದು ತನ್ನ ಅಂದಾಜಿನ ಪ್ರಕಾರ ತನ್ನ ಪತಿಯ ಮರಣ ಉತ್ತಾರ ಮತ್ತು ತನ್ನ ಹಳೆಯ ಆಧಾರ್ ಕಾರ್ಡ್ ತೆಗೆದಿಟ್ಟುಕೊಂಡಳು ಮತ್ತು ತನ್ನ ಹರಿದು ಹೋದ ಸೀರೆಯನ್ನ ಸರಿ ಮಾಡಿಕೊಂಡಳು ಮತ್ತು ಆ ದಾಖಲೆಗಳನ್ನು ತನ್ನ ಸಣ್ಣ ಕ್ಯಾರಿ ಬ್ಯಾಗ್ನಲ್ಲಿ ಭದ್ರವಾಗಿ ಇಟ್ಟುಕೊಂಡಳು. ಸರಿಯಾಗಿ ಒಂಬತ್ತು ಗಂಟೆಗೆ ಸುಭಾಸನು ಮಧುಮತಿಯ ಮನೆಗೆ ಬಂದು, ಅಮ್ಮ, ತಯಾರಾಗಿದ್ದೀರಾ ನೀವು ಅಂತ ನಗುತ್ತಲೇ ಕೇಳಿದ. ಮಧುಮತಿಯು ಬಾಗಿಲು ತೆರೆದು, ಹಾ ಮಗನೇ, ತಯಾರಾಗಿದ್ದೇನೆ. ನಾನೆಲ್ಲ ದಾಖಲೆಗಳನ್ನ ತೆಗೆದಿರಿಸಿದ್ದೇನೆ. ನೀನೊಮ್ಮೆ ಸರಿಯಾಗಿವೆಯಾ ಅಂತ ಚೆಕ್ ಮಾಡು ಅಂತ ಅವನಿಗೆ ದಾಖಲೆಗಳನ್ನ ತೋರಿಸಿದಳು. ಅವನು ಅವನ್ನು ಒಮ್ಮೆ ನೋಡಿ, ಎಲ್ಲ ದಾಖಲೆಗಳು ಸರಿಯಾಗಿ ಇವೆ ಅಮ್ಮ, ನಡೀರಿ, ಇಂದೇ ಎಲ್ಲ ಕೆಲಸವನ್ನ ಮುಗಿಸೋಣ ಅಂತ ಹೇಳಿ ಅವನು ಅವಳನ್ನ ತನ್ನ ಬೈಕ್ನಲ್ಲಿ ಹತ್ತಿಸಿಕೊಂಡು ಹೊರಟ. ಮೊದಲು ಸುಭಾಸನು ಮಧುಮತಿಯನ್ನು ಕಾರ್ಪೊರೇಷನ್ಗೆ ಕರೆದುಕೊಂಡು ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಲು ಸರದಿಯಲ್ಲಿ ನಿಂತನು. ಆಗ ಪಕ್ಕದಲ್ಲಿ ಕುಳಿತಿದ್ದ ಮಧುಮತಿಯು, ಮಗನೇ, ನೀನು ನನ್ನೆಲ್ಲ ತೊಂದರೆಗಳನ್ನ ದೂರು ಮಾಡುತ್ತಿದ್ದೀಯಾ, ಆದರೆ ನೀನು ನಿನ್ನ ಬಗ್ಗೆನೇ ನನಗೇನು ಹೇಳಲಿಲ್ಲ. ಮಗನೇ, ನೀನೇನು ಮಾಡುತ್ತೀಯಾ? ನಿನ್ನ ಮನೆ ಎಲ್ಲಿದೆ? ಮನೆಯಲ್ಲಿ ಯಾರ್ಯಾರು ಇದ್ದೀರಿ ಅಂತ ಕೇಳಿದಳು. ಈ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಸುಭಾಸನು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತು ಅವನ ಕಣ್ಣಲ್ಲಿ ಸಣ್ಣದಾದ ನೋವು ಕಾಣಿಸತೊಡಗಿತು. ಅವನು ಒಂದು ಆಳವಾದ ಉಸಿರನ್ನ ಎಳೆದುಕೊಂಡು ಮೆಲು ಧ್ವನಿಯಲ್ಲಿ, ಅಮ್ಮ, ನನಗೆ ಈ ಜೀವನದಲ್ಲಿ ನನ್ನವರು ಅಂತ ಯಾರೂ ಇಲ್ಲ. ನಾನು ನಿಜವಾಗ್ಲೂ ಒಬ್ಬಂಟಿಯಾಗಿದ್ದೇನೆ ಅಂತ ಹೇಳುತ್ತಲೇ ಮಧುಮತಿಯು ಬೆಚ್ಚಿ ಬಿದ್ದಳು. ಮತ್ತು ಒಂಟಿಯಾಗಿರುವೆಯಾ? ಆದರೆ ಅದೇಕೆ ಮಗನೇ ಅಂತ ವಿಚಿತ್ರದಿಂದ ಕೇಳಿದಳು. ಸುಭಾಸನು ಸಣ್ಣದಾಗಿ ಮುಗುಳ್ನಗುತ್ತಾ, ನಾನು ಸಣ್ಣವನಿದ್ದಾಗ ನನ್ನ ತಂದೆ ತಾಯಿ ಒಂದು ರಸ್ತೆ ಅಪಘಾತದಲ್ಲಿ ಹೋಗಿಬಿಟ್ಟರು. ನನಗ್ಯಾವ ಅಣ್ಣ ತಮ್ಮ ಅಕ್ಕ ತಂಗಿಯೂ ಇಲ್ಲ. ಆ ಸಮಯದಲ್ಲಿ ನಾನು ಕೇವಲ ಹತ್ತು ವರ್ಷದವನು ಆಗಿದ್ದೆ. ಅನಾಥಾಶ್ರಮದಲ್ಲಿ ಇದ್ದು ಅಲ್ಲಿಯೇ ಓದಿಕೊಂಡೆ. ನಂತರ ಒಂದು ಪ್ರೈವೇಟ್ ನೌಕರಿ ಸಿಕ್ಕಿತು. ಈಗ ಒಂಟಿಯಾಗಿ ಒಂದು ಬಾಡಿಗೆ ಮನೆಯಲ್ಲಿ ಜೀವನ ನಡೆಸುತ್ತಿದ್ದೇನೆ ಅಂತ ಹೇಳಿಕೊಂಡ. ಸುಭಾಸನ ಮಾತುಗಳನ್ನ ಕೇಳಿ ಮಧುಮತಿಯ ಮನಸ್ಸಿಗೆ ದುಃಖವಾಯಿತು. ಅವಳು ಅವನ ಕೈಯನ್ನ ಬಿಗಿ ಬಿಗಿಯಾಗಿ ಹಿಡಿದು ಭಾವುಕತೆಯಿಂದ, ಮಗನೇ, ಅನಾಥನಾಗಿದ್ದೇನೆ ಅಂತ ಇನ್ನೊಮ್ಮೆ ಹೇಳಬೇಡ. ಎಲ್ಲಿಯವರೆಗೂ ಈ ತಾಯಿ ಜೀವಂತ ಇರುವಳೋ ನೀನು ಅನಾಥನಾಗಿರುವುದಿಲ್ಲ. ನೀನು ಇನ್ನು ಮುಂದೆ ನನ್ನೊಂದಿಗೆ ನನ್ನ ಮನೆಯಲ್ಲಿ ಇರುತ್ತೀಯಾ ಅಂತ ಹೇಳಿದಳು. ಸುಭಾಸನ ಕಣ್ಣುಗಳು ತುಂಬಿ ಬಂದವು. ಆದರೆ ಅಮ್ಮ, ನಾನು ನಿನಗೆ ತೊಂದರೆ ಕೊಡಲು ಬಯಸುವುದಿಲ್ಲ ಅಂತ ಹೇಳಿದಾಗ ಮಧುಮತಿಯು ನಗುತ್ತಾ, ತೊಂದರೆ? ಇದರಲ್ಲಿ ತೊಂದರೆ ಏನು ಬಂತು? ಅರೆ, ಆ ದೇವರು ನನ್ನ ಜೀವನದಲ್ಲಿ ಮತ್ತೊಮ್ಮೆ ಖುಷಿಯನ್ನ ತುಂಬಲು ನಿನ್ನನ್ನು ಕೊಡುಗೆಯಾಗಿ ಕಳುಹಿಸಿದ್ದಾನೆ. ಇನ್ನು ನೀನು ಒಂಟಿಯಾಗಿ ಇರಬೇಕಿಲ್ಲ, ನಾನು ಒಂಟಿಯಾಗಿ ಇರಬೇಕಿಲ್ಲ ಅಂತ ಖುಷಿಯಿಂದ ಹೇಳಿದಳು. ಸುಭಾಸನ ಗಂಟಲು ತುಂಬಿ ಬಂದಿತು. ಅವನು ಕೂಡಲೇ ಮಧುಮತಿಯ ಕಾಲನ್ನ ಮುಟ್ಟಿ, ಅಮ್ಮ, ಈಗ ತುಂಬಿದಂತೆ ಅನಿಸುತ್ತಿದೆ ಅಂತ ಹೇಳಿದ. ಮಧುಮತಿಯು ಪ್ರೀತಿಯಿಂದ ಅವನ ತಲೆಯ ಮೇಲೆ ತನ್ನ ಕೈಯನ್ನ ಇಟ್ಟು ನೆವರಿಸುತ್ತಾ, ಸಾಕು, ಈಗಿನಿಂದ ನೀನು ನನ್ನ ಮಗ, ನಾನು ನಿನ್ನ ತಾಯಿ ಅಂತ ಹೇಳಿದಳು. ಸುಮಾರು ಅರ್ಧ ಗಂಟೆಯ ನಂತರ ಅವರ ಸರದಿ ಬಂದಿತು. ಆಗ ಸುಭಾಸನು ಮಧುಮತಿಯನ್ನ ಕಂಪ್ಯೂಟರ್ ಎದುರಿಗೆ ಕೂರಿಸಿ ಫೋಟೋ ತೆಗೆಸಿ ಫಿಂಗರ್ ಪ್ರಿಂಟ್ ಕೊಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲು ಕಂಪ್ಯೂಟರ್ ಆಪರೇಟರ್ಗೆ ಹೇಳಿದ.
ಅಪ್ಡೇಟ್ ಮಾಡಿದ ಆ ಕಾರ್ಪೊರೇಷನ್ ಉದ್ಯೋಗಿ, ಇದು ಅಪ್ಡೇಟ್ ಆಗಿ ನಿಮಗೆ ತಲುಪಲು ಇಪ್ಪತ್ತರಿಂದ ಒಂದು ತಿಂಗಳು ಸಮಯ ಆಗುತ್ತದೆ ಅಂತ ಹೇಳಿದರು. ಆಗ ಸುಭಾಸನು ಮಧುಮತಿಯನ್ನ ಮರಳಿ ಮನೆಗೆ ಕರೆದುಕೊಂಡು ಬಂದು, ಅಮ್ಮ, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿ ಬಂದ ನಂತರ ಮತ್ತೆ ಬ್ಯಾಂಕಿಗೆ ಮತ್ತು ಪಿಂಚಣಿ ಕಾರ್ಯಾಲಯಕ್ಕೆ ಹೋಗೋಣ, ಅಲ್ಲಿಯವರೆಗೂ ಇದಷ್ಟು ಹಣ ನಿಮ್ಮ ಖರ್ಚಿಗೆ ಇಟ್ಟುಕೋ ಅಂತ ತನ್ನಲ್ಲಿದ್ದ ಒಂದೆರಡು ಸಾವಿರ ಹಣವನ್ನ ಕೊಡಲು ನೋಡಿದಾಗ ಮಧುಮತಿಯು, ಆದರೆ ಮಗನೇ, ಈ ಹಣವನ್ನು ತೆಗೆದುಕೊಂಡು ನಾನೇನು ಮಾಡಲಿ? ನಿನಗೆ ಇಲ್ಲಿಯೇ ಇದೇ ಮನೆಯಲ್ಲಿ ಇರಲು ಹೇಳಿದ್ದೇನಲ್ಲ, ಈಗಲೇ ನಿನ್ನ ಸಾಮಾನುಗಳನ್ನ ತಂದು ಬಿಡು, ಇನ್ನು ಮುಂದೆ ನಾವಿಬ್ಬರು ಇದೇ ಮನೆಯಲ್ಲಿ ಇರೋಣ ಅಂತ ಹೇಳಿದಳು. ಅದಕ್ಕೆ ಸುಭಾಸನು, ಆಯ್ತಮ್ಮ, ನಾನು ಬಾಡಿಗೆ ಮನೆಯ ಸೆಟಲ್ಮೆಂಟ್ ಮಾಡಿ ಹದಿನೈದು ದಿನದಲ್ಲಿ ಇಲ್ಲಿಗೆ ಬರುತ್ತೇನೆ, ಆಗ ಇಬ್ಬರು ಇದೇ ಮನೆಯಲ್ಲಿ ಇರೋಣ, ಅಲ್ಲಿಯವರೆಗೂ ಈ ಹಣ ನಿನ್ನ ಖರ್ಚಿಗೆ ಇಟ್ಟುಕೋ ಅಂತ ಹೇಳಿ ಅವಳ ಕೈಗೆ ಹಣವಿಟ್ಟು ಹೊರಟು ಹೋದ. ಮಧುಮತಿಯು ನೆಮ್ಮದಿಯ ಉಸಿರನ್ನ ಬಿಟ್ಟು ಆ ಹಣದಿಂದ ತನಗೆ ಬೇಕಾದ ರೇಷನ್ ತಂದಳು. ಸುಮಾರು ಇಪ್ಪತ್ತು ದಿನಗಳ ನಂತರ ಮಧುಮತಿಯ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿ ಅವಳ ಮನೆಯ ಅಡ್ರೆಸ್ಗೆ ಬಂದಿತು. ನಂತರ ಸುಭಾಸನು ತನ್ನ ಬಾಡಿಗೆ ಮನೆಯ ಎಲ್ಲ ಸೆಟಲ್ಮೆಂಟ್ ಮಾಡಿ ತನ್ನ ಸಾಮಾನುಗಳನ್ನೆಲ್ಲವನ್ನು ಮಧುಮತಿಯ ಮನೆಗೆ ತಂದನು. ಒಂದು ದಿನ ಇಬ್ಬರು ಸೇರಿ ಅಪ್ಡೇಟ್ ಆದ ಆಧಾರ್ ಕಾರ್ಡು ಮತ್ತು ಮಧುಮತಿಯ ಪತಿಯ ಮರಣ ಉತ್ತಾರದ ತೆಗೆದುಕೊಂಡು ಪಿಂಚಣಿ ಆಫೀಸ್ಗೆ ಹೋಗಿ ದಾಖಲೆಗಳನ್ನು ತೋರಿಸಿದರು ಮತ್ತು ಬ್ಯಾಂಕಿಗೆ ಹೋಗಿ ಮಧುಮತಿಯ ಲೈಫ್ ಸರ್ಟಿಫಿಕೇಟ್ ಫಾರ್ಮ್ ತುಂಬಿಕೊಟ್ಟರು. ನಂತರ ಬ್ಯಾಂಕಿನ ಉದ್ಯೋಗಿಯು ಅದನ್ನು ತನ್ನ ಕಂಪ್ಯೂಟರ್ನಲ್ಲಿ ಅಪ್ಡೇಟ್ ಮಾಡಿ, ಆಯಿತು, ಮುಂದಿನ ತಿಂಗಳಿಂದ ನಿಮ್ಮ ಪಿಂಚಣಿ ಬರುತ್ತದೆ ಮತ್ತು ಬಾಕಿ ಉಳಿದಿದ್ದ ಹಣವೂ ಬರುತ್ತದೆ ಅಂತ ಹೇಳಿದರು. ಇದನ್ನು ಕೇಳುತ್ತಲೇ ಮಧುಮತಿಯ ಕಣ್ಣಲ್ಲಿ ಕಣ್ಣೀರು ಬಂದಿತು. ಅವಳು ಕೈ ಮುಗಿದು ದೇವರಿಗೆ ಧನ್ಯವಾದ ಹೇಳಿದಳು ಮತ್ತು ಸುಭಾಸನ ಮುಖ ನೋಡುತ್ತಾ, ಮಗನೇ, ನೀನು ನನಗಾಗಿ ದೇವರು ಕಳಿಸಿದ ವರವಾಗಿದ್ದೀಯಾ ಅಂತ ಹೇಳಿದಳು. ಬ್ಯಾಂಕಿನಿಂದ ಹೊರಗೆ ಬರುವಾಗ ಮಧುಮತಿಯ ದೃಷ್ಟಿಯು ಅಚಾನಕ್ಕಾಗಿ ಎದುರಿಗೆ ನಿಂತಿದ್ದ ಒಂದು ಕಾರಿನ ಮೇಲೆ ಹೋಯಿತು. ಕಾರಲ್ಲಿ ಕುಳಿತ ವ್ಯಕ್ತಿ ಬೇರೆ ಯಾರೂ ಆಗಿರದೆ ಮಧುಮತಿಯ ಮಗ ಸಂದೇಶನೇ ಆಗಿದ್ದ. ಅವನು ಯಾವುದೋ ಕೆಲಸದ ಮೇಲೆ ತನ್ನ ಪತ್ನಿಯೊಂದಿಗೆ ಅಲ್ಲಿಗೆ ಬಂದಿದ್ದ. ಸಾವಿತ್ರಿಯ ಮುಖವು ಸಿಟ್ಟಿನಲ್ಲಿರುವ ಹಾಗೆ ಕಾಣಿಸುತ್ತಿತ್ತು ಮತ್ತು ಅವಳು ಯಾವುದೇ ವಿಷಯಕ್ಕೆ ಸಂದೇಶನೊಂದಿಗೆ ವಾಗ್ವಾದ ಮಾಡುತ್ತಿದ್ದಳು. ಯಾವುದೇ ಒತ್ತಡದಲ್ಲಿ ಇರುವ ಹಾಗೆ ಸಂದೇಶನ ಮುಖದಲ್ಲಿ ಉದ್ವಿಗ್ನತೆ ಇರುವುದನ್ನ ಮಧುಮತಿಯು ಗಮನಿಸಿದಳು. ಸುಭಾಸನು ಕೂಡ ಇದೆಲ್ಲವನ್ನ ನೋಡಿ ಮಧುಮತಿಗೆ ಮೆಲ್ಲನೆ, ಅಮ್ಮ, ನಿನಗೆ ಇವರು ಯಾರು ಅಂತ ಗೊತ್ತಾ ಅಂತ ಕೇಳಿದ. ಮಧುಮತಿಯು ಒಂದು ಜೋರಾದ ಉಸಿರನ್ನ ಎಳೆದುಕೊಂಡು, ಹಾ ಮಗನೇ, ಇವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಸಂದೇಶ್. ಅವನನ್ನು ನಾನು ಕರೆದು ಕರೆದು ಸೋತು ಹೋದೆ. ಆದರೆ ಅವನು ಯಾವತ್ತಿಗೂ ಹೊರಳಿ ತನ್ನ ತಾಯಿಯನ್ನ ನೋಡಲಿಲ್ಲ. ಸುಭಾಸನು ವಿಚಿತ್ರತನದಿಂದ ಮಧುಮತಿಗೆ ಏನೋ ಕೇಳುವಷ್ಟರಲ್ಲಿ ಸಾವಿತ್ರಿಯ ಜೋರಾದ ಧ್ವನಿಯು ಕೇಳಿಸಿತು. ಸಂದೇಶ್, ಬೇಗನೆ ನಡೀರಿ, ಸುಮ್ಮನೆ ಇಲ್ಲಿ ನಿಂತು ಸಮಯ ಕಳೆಯಬೇಡಿ ಅಂತ. ಸಂದೇಶನು ಒಮ್ಮೆ ತನ್ನ ದೃಷ್ಟಿಯನ್ನು ತನ್ನ ತಾಯಿಯ ಮೇಲೆ ಹಾಯಿಸಿದ. ಅವನ ಕಣ್ಣಲ್ಲಿ ನಾಚಿಕೆ ಇತ್ತು. ಆದರೆ ಅವನು ಏನೂ ಹೇಳದೆ ಕಾರಲ್ಲಿ ಕುಳಿತ ಮತ್ತು ಸಾವಿತ್ರಿಯ ಮಾತು ಕೇಳಿ ಕಾರನ್ನ ಮುಂದೆ ಚಲಿಸಿಕೊಂಡು ಹೋದ. ಮಧುಮತಿಯು ಅಲ್ಲಿಯೇ ನಿಂತುಕೊಂಡಳು. ಅವಳ ಮಗ ಎದುರಿಗೆ ಇದ್ದರೂ ಅವಳನ್ನ ನೋಡಿಯೂ ನೋಡದಂತೆ ಹೋದ.
ಅವನಿಗೆ ಮಧುಮತಿಯು ಈಗ ಅಪರಿಚಿತರಂತೆ ಆಗಿದ್ದಳು. ಸ್ವಲ್ಪವೇ ದಿನಗಳಲ್ಲಿ ಮಧುಮತಿಯ ಪಿಂಚಣಿ ಹಣವು ಅವಳ ಖಾತೆಗೆ ಜಮಾ ಆಯಿತು. ಯಾವಾಗ ಅವಳು ಬ್ಯಾಂಕಿನಿಂದ ಹಣ ತೆಗೆದು ಕೈಯಲ್ಲಿ ಹಿಡಿದುಕೊಂಡಳೋ ಅವಳ ಕಣ್ಣಲ್ಲಿ ಖುಷಿಯ ಕಣ್ಣೀರು ಸುರಿಯತೊಡಗಿತು. ಎಷ್ಟೋ ವರ್ಷಗಳ ನಂತರ ತಾನು ಕಳೆದುಕೊಂಡ ಜೀವನದ ಉತ್ಸಾಹ ಮತ್ತೆ ಸಿಕ್ಕಂತೆ ಅವಳಿಗೆ ಭಾಸವಾಯಿತು. ಅವಳು ಮನೆಗೆ ತಲುಪಿದ ಕೂಡಲೇ ಸಂತೋಷದಿಂದ ಶುಭಾಸನಿಗಾಗಿ ತನ್ನ ಕೈಯಿಂದ ರುಚಿಯಾದ ಅಡುಗೆಯನ್ನ ತಯಾರು ಮಾಡಿದಳು. ಯಾವಾಗ ಅವನು ಕೆಲಸದಿಂದ ಮನೆಗೆ ಬಂದನೋ ಆಗ ಮಧುಮತಿಯು ಪ್ರೀತಿಯಿಂದ ಅವನನ್ನ ಕರೆದು, ಮಗನೇ, ಇಂದು ನಿನ್ನ ತಾಯಿ ನಿನಗಾಗಿ ರುಚಿಯಾದ ಗಜ್ಜರಿ ಹಲ್ವ ಮಾಡಿದ್ದಾಳೆ, ಬೇಗನೆ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಾರಪ್ಪ ಅಂತ ಹೇಳಿದಾಗ ಶುಭಾಸನು ನಗುತ್ತಾ, ಅಮ್ಮ, ನಾನೀಗ ಆಫೀಸ್ನಿಂದ ಮನೆಗೆ ಬರುತ್ತಲೇ ತಾಯಿಯ ಪ್ರೀತಿ ದೊರಕುತ್ತದೆ ಅಂದರೆ ನಾನು ಬಹಳ ಪುಣ್ಯವಂತ ಅಂತ ಹೇಳಿದ. ಅಂದು ಸಂಜೆ ಇಬ್ಬರು ಕೂಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಧನ್ಯವಾದ ಹೇಳಿದರು. ಈಗ ಮಧುಮತಿಯು ಒಂಟಿಯಾಗಿರಲಿಲ್ಲ ಮತ್ತು ಶುಭಾಸನು ಒಂಟಿಯಾಗಿರಲಿಲ್ಲ. ಅವರ ಜೀವನದಲ್ಲಿ ಮತ್ತೊಮ್ಮೆ ಖುಷಿಯ ಬೆಳಕು ಮೂಡಿತ್ತು. ಒಂದು ಪರಿಚಯವೇ ಇಲ್ಲದ ರಕ್ತ ಸಂಬಂಧವು ಒಬ್ಬ ನಿಜವಾದ ತಾಯಿ ಮಗನ ರಕ್ತ ಸಂಬಂಧಕ್ಕಿಂತ ಆಳವಾಗಿತ್ತು. ಸ್ನೇಹಿತರೆ, ಈ ಕಥೆಯು ವೃದ್ಧಾಪ್ಯದಲ್ಲಿ ಸರಿಯಾಗಿ ಪಿಂಚಣಿ ಸಿಗದೆ ನರಳುತ್ತಿರುವ ಲಕ್ಷಾಂತರ ಜನರ ಸತ್ಯವಾಗಿದೆ. ಅವರ ಹಕ್ಕಾಗಿರುವ ಪಿಂಚಣಿಯನ್ನು ಸಾಮಾನ್ಯವಾಗಿ ಕಾಗದದ ಪತ್ರಗಳ ತೊಡಕುಗಳು ಮತ್ತು ಸರ್ಕಾರದ ಉದಾಸೀನತೆಯ ಕಾರಣದಿಂದ ತಡೆಹಿಡಿಯಲಾಗುತ್ತದೆ. ಮಧುಮತಿಗೇನೋ ಶುಭಾಸನ ಸಹಾಯ ಸಿಕ್ಕಿತು. ಅವನು ಅವಳಿಗೆ ಪಿಂಚಣಿ ಬರುವಂತೆ ಮಾಡಿದ. ಆದರೆ ಎಲ್ಲರಿಗೂ ಶುಭಾಸನಂತಹ ಸಹಾಯಕ ಸಿಗುವುದಿಲ್ಲ. ತಮ್ಮವರು ಅಂತ ಎಷ್ಟೋ ಜನರಿದ್ದರೂ ಅವರ ಸಹಾಯ ಸಿಗದೆ ತಾವೊಬ್ಬರೇ ತಮ್ಮ ಪಿಂಚಣಿಗಾಗಿ ಹೋರಾಟ ಮಾಡುವ ಎಷ್ಟೋ ವೃದ್ಧರಿದ್ದಾರೆ. ಒಂದು ವೇಳೆ ನಾವು ನಮ್ಮ ಸುತ್ತಮುತ್ತಲಿನ ನಿರ್ಗತಿಕರಿಗೆ ಮತ್ತು ಅಸಹಾಯಕರಿಗೆ ಬೆಂಬಲ ನೀಡಿ ಸಹಾಯ ಮಾಡಿದರೆ ಅವರ ಬದುಕಲ್ಲಿ ನಾವು ಬದಲಾವಣೆ ತರಬಹುದು ಅನ್ನುವುದನ್ನು ಈ ಕಥೆಯಿಂದ ತಿಳಿಯಬಹುದು. ಸ್ನೇಹಿತರೆ, ನಿಮಗೆ ಈ ಕತೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.